Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತಂದರೆ, ಒಂದು ಕಡೆ ಕೆ ಎಸ್ ನರಸಿಂಹಸ್ವಾಮಿಯವರು ಬರೀತಾ ಹೋಗ್ತಾರೆ, ಮಾತು ಬರುವುದು ಎಂದು ಮಾತನಾಡುವುದು ಬೇಡ, ಒಂದು ಮಾತಿಗೆ ಎರಡು ಅರ್ಥಗಳುಂಟು, ಎದುರಿಗಿರುವವ ಕೂಡ ಮಾತ ಬಲ್ಲವ ಗೆಳೆಯ, ಬರಿದೆ ಆಡುವ ಮಾತಿಗರ್ಥವಿಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಹೌದು, ಯಾಕೆ ಅಂದರೆ ಮನಸ್ಸು ಸುಂದರವಾಗಿದ್ದರೆ ಎಲ್ಲವೂ ಸಹ ಸುಂದರವಾಗಿ ಕಾಣ್ತಾ ಹೋಗುತ್ತೆ. ನಾಲಿಗೆ ಒಳ್ಳೆಯದಿದ್ದರೆ ನಾಡೆಲ್ಲ ಒಳ್ಳೆಯದೇ ಅಲ್ವೇ ಅಂತ ನಮ್ಮ ಹಿರಿಯರು ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ವಯಸ್ಸಾದ ಮರ ಹಣ್ಣು ಕೊಡೋದಿಲ್ಲ, ಆದರೆ ನೆರಳು ಕೊಡುತ್ತೆ. ಹಾಗೆಯೇ ಹಿರಿಯರು ದುಡಿಯೋದಿಲ್ಲ ನಿಜ, ಆದರೆ ಅವರು ನಮ್ಮ ಜೀವನದ ಪಯಣದಲ್ಲಿ ಮಾರ್ಗದರ್ಶಕರಾಗಿರ್ತಾರೆ. ಹಾಗಾಗಿ ಮಾತಿನಲ್ಲಿ ಒಳ್ಳೆ ನಡತೆ ಇದ್ದರೆ ಎಲ್ಲವೂ ಒಳ್ಳೆಯದೇ ಆಗತ್ತೆ. ಒಮ್ಮೆ ಯೋಚನೆ ಮಾಡಿ. Thank you.